ಏ ಮಂಜು ಗೊತ್ತಿದ್ದಂಗೆ ಒಂದು ಬಾಚಿಕಲ್ ಮಂಜು.
ಈ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಇವತ್ತು ನಾವು ನೋಡ್ದಂಗೆ ಹಲವಾರು ಪ್ರಾದೇಶಿಕ ಪಕ್ಷಗಳು ಸಹ ಹುಟ್ಟಿ ಹಾಗೆ ಅದು ಹೊರಗಡೆ ಹೋಗಿದೆ. ಆದರೆ ಎಚ್ ಡಿ ದೇವೇಗೌಡರವರು ಅವತ್ತು ಜನತಾದಳ ಜಾತ್ಯತೀತ ಪಕ್ಷವನ್ನು ಕಟ್ಟಿ ಇಲ್ಲಿಗೆ ಇಪ್ಪತ್ತೈದು ವರ್ಷ ತುಂಬಿದೆ. ಈ ಸಂದರ್ಭದಲ್ಲಿ ನಮ್ಮ ಇಡೀ ರಾಜ್ಯಾದ್ಯಂತ ಹಲವಾರು ಕಾರ್ಯಕರ್ತರು ವಿಭಿನ್ನ ವಿಭಿನ್ನ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಮೈಸೂರು ಭಾಗದಲ್ಲಿ ಇವತ್ತು ನಾವು ಸ್ನೇಹ ಕಿರಣ ವಿಶೇಷ ಮಕ್ಕಳು ಮತ್ತು ಅಲ್ಲಲ್ಲೂ ಇನ್ನೂ ಕೆಲವು ಕೆಲವು ಚಾಲೆಂಜ್ ಮಕ್ಕಳುಗಳು ಸಹ ಇದ್ದಾರೆ. ಅಂಥ ಮಕ್ಕಳುಗಳಿಗೆ ಇವತ್ತು ನಾವೆಲ್ಲ ಸೇರಿ ನಮ್ಮ ಗಂಗಾಧರ್ ಗೌಡರು, ನಮ್ಮ ಚಂದ್ರಹಾಸ್ ಅವರು, ಮತ್ತು ನಮ್ಮ ಕೃಷ್ಣಾಚಾರ್ಯರು ಗೌಡರು, ನಮ್ಮ ರಾಮಕೃಷ್ಣವರೆಲ್ಲ ಸೇರಿ, ಸಿದ್ದೇಶ್ ಅವರೆಲ್ಲ ಸೇರಿ ಇವತ್ತು ಮಕ್ಕಳಿಗೆ ಬಿಸಿ ನೀರು ಬೇಕಾ ಕುಡಿಯುವಂಥ ಒಂದು, ಮತ್ತು ಕೋಲ್ಡ್ ವಾಟ್ರ್ ಯಾವ್ದಾದ್ರು ಸಂದರ್ಭದಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು, ಅಥವಾ ನಾರ್ಮಲ್ ವಾಟ್ರನ್ನು ಸಹ ಯೂಸ್ ಮಾಡುವಂಥ ಒಂದು ಯಂತ್ರವನ್ನು ನಾವು ಇವತ್ತು ವಾಟರ್ ಫಿಲ್ಟರನ್ನು ನಾನು ಅವ್ರಿಗೆ ಕೊಡ್ತಾಯಿದ್ದೀವಿ.